ನೋಡಿ, ಇದು ನೀರು ಹೋಗುತ್ತಲ್ಲ ಅಲ್ಲೇ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಮುಂಚೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ನಾನು ನಮ್ಮಕ್ಕ ಹೊಳೆಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಬೇಗನೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನಮ್ಮಕ್ಕ ಮಾತಾಡ್ಕೊಂಡು ಹೋಗ್ತಾ ಇದ್ದಾಳೆ. ತುಂಬ ಕೆಳಗೆ ಹೋಗಬೇಕು, ಹಾಗಾಗಿ ನಾನು ಅವಳು ಮಾತಾಡ್ಕೊಳ್ತಾ ಹೋಗ್ತಾ ಇದ್ದೀವಿ ವಿಡಿಯೋ ಮಾಡಿಕೊಂಡು. ಇದೆಲ್ಲ ನಮ್ಮದೇ ತೋಟ. ತೋಟದೊಳಗಡೆ ನಮ್ಮದೊಂದು ಚಿಕ್ಕ ಹೊಳೆ ಇದೆ, ಅಲ್ಲಿ ತುಂಬ ಫ್ರೆಶ್ ನೀರು ಬರುತ್ತೆ. ಹಾಗಾಗಿ ನಾವು ನೀರಿಗೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಕಾಫಿ ಹಣ್ಣೆಲ್ಲ ಹೇಗಾಗಿದೆ ನೋಡಿ, ನಾವಿನ್ನೂ ಕುಯ್ದಿಲ್ಲ. ಕೆಳಗಡೆ ತೋಟ ಎಲ್ಲ ತುಂಬ ಕೆಳಗೆ ಹೋಗಬೇಕು, ತೋಟದೊಳಗಡೆನೆ ಹೋಗಬೇಕು, ಚಿಕ್ಕ ಹೊಳೆ ಸಿಗುತ್ತೆ, ಹಾಗಾಗಿ ಹೋಗ್ತಾ ಇದ್ದೀವಿ ಇವಾಗ.
ಇದೆಲ್ಲ ಕುಯ್ದಾರೆ ನೋಡು, ಇದೆಲ್ಲ ಕುಯ್ದಾರೆ, ಅದೆಲ್ಲ ಕುಯ್ದಾರೆ. ಒಂದೊಂದು ಗಿಡದಲ್ಲಿ ಯಾರು ಕುಯ್ಕೊಂಡು ಹೋಗಿದ್ರು. ಓ ಶಿಟ್, ಕೈ ಹಾಕಕ್ಕೆ ಕಾಲಿಗೆ ನೀರು ಹೇಳ್ತೀಯಾ? ಹಾರು ಈ ಕಾಲಿ ಕೊಡು.
ಇರ್ಲಿ.
ಚಳಿ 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 ಚಳಿ.
ಇದು ಬೆಳಗ್ಗೆ ಮುಂಚೆ ಆಗಿರೋದ್ರಿಂದ ನೀರು ತುಂಬಾನೇ ತಣ್ಣಗಿತ್ತು, ಚಳಿನೂ ಹಾಗೆ ಇತ್ತು. ನೀರು ತುಂಬಾ ತಣ್ಣಗಿದೆ ಅಂತ ಅವಳು ನೀರು ಕಾಲಿಡ್ಬೇಡ ಅಂತ ಹೇಳ್ತಾ ಇದ್ಲು.
ಆ ಮನೇಲಿ ನೀರು ಬರ್ತಿರ್ಲಿಲ್ಲ, ಹಾಗಾಗಿ ಇಲ್ಲಿ ನಾವು ಕೆಳಗಡೆ ಹೊಳೆ ಹತ್ರ ಬಂದಿದ್ವಿ. ತುಂಬ ಚಳಿ ಇದೆ, ಹಾಗಾಗಿ ಬಂದ್ವಿ. ಏನೂ ಮಾಡೋಕ್ಕಾಗಲ್ಲ, ನೀರು ಬೇಕಂದರೆ ಬರಲೇಬೇಕು. ನಾನು ನಮ್ಮ ಅಕ್ಕ ಇಬ್ಬರು ಬಂದಿದ್ವಿ. ಅವಳು ಮುಖ ತೊಳಿತಾ ಇದ್ದಾಳೆ, ನಾನು ತೊಳಿಬೇಕಂತ ಬಂದಿದ್ದೀನಿ. ನೀರು ಬರುತ್ತೆ ಮನೆ ಹತ್ರ. ಇವತ್ತು ಯಾಕೋ ನೀರು 2-3 ದಿನದಲ್ಲಿ ನೀರು ಬರ್ತಾ ಇರಲಿಲ್ಲ, ಹಾಗಾಗಿ ಪಾಪುನ ಮನೇಲೇ ಬಿಟ್ಟು ನಾನು ನಮ್ಮ ಅಕ್ಕ ಇಲ್ಲಿ ಹೊಳೆ ಹತ್ರ ಬಂದಿದ್ದೀವಿ. ಇಲ್ಲೇ ಮನೆಯಿಂದ ಸ್ವಲ್ಪ ಕೆಳಗಡೆನೆ ಹೊಳೆ ಇರೋದು, ಹಾಗಾಗಿ ನಾವಿಬ್ಬರು ಬಂದಿದ್ದೀವಿ.
ಅಬ್ಬಾ ಚಳಿ. ಯಪ್ಪ.
ಇದು ಬೆಳಗ್ಗೆ ಮುಂಚೆ 7 ಗಂಟೆ ಆಗಿರ್ಬೋದು ನೋಡಿ, ಇನ್ನು ಇಬ್ಬನಿ ಹಾಗೆ ಇದೆ. ಇದು ಫ್ರೆಶ್ ನೀರು ಇಲ್ಲಿ ಬರೋದು, ಮೇಲ್ಗಡೆಯಿಂದ ಜಲದಿಂದ ಬರೋದಿದು. ಇವತ್ತು ಹಾಗೇನೆ ನಮ್ಮ ಪಾಪುಗೆ ಕಿವಿ ಚುಚ್ಚೋಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಅವಳು ಸ್ಲಿಪ್ಪರ್ ಎಲ್ಲ ಚೆನ್ನಾಗಿ ಮಾಡಿ ತೊಳ್ಕೊಳ್ತಾ ಇದ್ಲು. ಆದರೆ ಇವತ್ತು ಹೋಗೋಕ್ಕಾಗಿಲ್ಲ, ಯಾಕಂತ ಹೇಳಿದ್ರೆ ಇಲ್ಲಿ ಬಂದಂತೆ ಇವತ್ತು, ಹಾಗಾಗಿ ಹೋಗಲಿಕ್ಕೆ ಆಗಲಿಲ್ಲ. ನಾಳೆ ಎಲ್ಲಾದರೂ ಹೋದರೆ ಅದರದ್ದೇ ಒಂದು ವಿಡಿಯೋ ಮಾಡ್ತೀನಿ. ಇದು ಬಂದು ಗದ್ದೆ, ನಾವು ನಾಟಿ ಮಾಡಿರ್ತೀವಲ್ಲ, ಅದು ಭತ್ತ ಕೊಯ್ದಿರೋದು ಈ ಥರ ಇರುತ್ತೆ. ಇದು ಫುಲ್ ಅಡಿಕೆ ಮರನೇ ಇರೋದು.
ನೋಡಿ ಇವಾಗ ಇವಾಗ ಬಿಸಿಲು ಬರ್ತಾ ಇದೆ. ಇನ್ನು ಈ ಗದ್ದೆಯಲ್ಲಿ ನಾವು ನೆಕ್ಸ್ಟ್ ನಾಟಿ ಮಾಡೋ ತನಕ ಇದರಲ್ಲಿ ತರಕಾರಿ ಎಲ್ಲ ಹಾಕ್ತೀವಿ. ತರಕಾರಿ ಅಂದರೆ ಈ ಥರ ಬೀನ್ಸು, ಸೌತೆಕಾಯಿ ಮನೆಗೆ ಅಷ್ಟೇನೆ.
ಹೌದಾ? ಮುಖ ತೊಳ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ತುಂಬ ಚಳಿ ಇದೆ, ಯಾಕಂದರೆ ಇಲ್ಲಿ ವಾತಾವರಣ ನೋಡಿದರೆ ಗೊತ್ತಾಗ್ತಾ ಇದೆ ಅಷ್ಟು ಚಳಿ ಬೀಳ್ತಾ ಇದೆ. ಇಲ್ಲಿ ನಮ್ಮನೆ ಹಳೆ ಮನೆ ಇತ್ತು, ಇವಾಗ ಕಾಫಿ ಗಿಡ ಎಲ್ಲ ಹಾಕಿದ್ದಾರೆ. ನೋಡಿ, ಕಾಫಿ ಗಿಡದ ಮೇಲೆ ಎಷ್ಟು ಇಬ್ಬನಿ ಬಿದ್ದಿದೆ ಅಂತ ಗೊತ್ತಾಗ್ತಾ ಇದೆ. ಹತ್ತೋಗಕ್ಕೆ ತುಂಬ, ಬರುವಾಗ ಸುಲಭ ಅನಿಸುತ್ತೆ, ಹತ್ತು ಹೋಗುವಾಗ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಫುಲ್ ಡೌನಲ್ಲಿ ಇದೆಯಲ್ಲ, ಸುಸ್ತಾಗುತ್ತೆ. ಅಲ್ಲಿಂದ ಇಲ್ಲಿ ತನಕ ಬರಬೇಕು, ಸುಸ್ತಾಯ್ತು ಇಲ್ಲಿ ಬರುವಾಗ. ಅವಳೆಲ್ಲ ಹೋಗ್ತಾ ಇದ್ದಾಳೆ ನೋಡಿ ಇವಾಗ ಅಷ್ಟು ಬೇಗ. ಇವಾಗ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇದೆ ನೋಡಿ ಅಲ್ಲಿ. ಸಾಕಾಗುತ್ತೆ ಮೇಲೆ ಹೋಗುವಾಗ. ನೋಡಿ, ನಾವು ಆ ಹೊಂಡದಿಂದ ಇಲ್ಲಿ ತನಕ ಬಂದಿದ್ದೀವಿ. ಅಂತೂ ಮನೆಗೆ ಬಂದ್ವಿ. ಕೆಳಗಡೆಯಿಂದ ಮೇಲೆ ಹತ್ತು ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹೋಗುವಾಗ ಈಸಿಲಿ ಇಳ್ಕೊಂಡು ಇಳ್ಕೊಂಡು ಹೋಗ್ಬೋದು, ಮೇಲೆ ಬರುವಾಗ ಆಗೋದೇ ಇಲ್ಲ. ಹಬ್ಬ ಬಂದ್ವಿ ನೋಡಿ, ಈ ದಾರಿಲಿ ಹೋಗಬೇಕು ಹೀಗೆ. ಅಂತೂ ಬಂದ್ವಿ ಮನೆಗೆ ನೋಡಿ. ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ ನೋಡೋಣ. ಸುಸ್ತಾಯಿತು ಮೇಲಿಂದ ಕೆಳಗಡೆ ಬರೋ, ಸಾರಿ ಕೆಳಗಡೆಯಿಂದ ಮೇಲ್ ತನಕ ಬರುವಾಗ ಸಾಕಾಗ್ಬಿಡ್ತು, ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಫೆಬ್ರವರಿ 14ಗೆ ನನ್ನ ಮಗಳದು ನಾಮಕರಣ ಇದೆ. ಹಾಗಾಗಿ ಮನೆ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾಮಕರಣದ ವ್ಲಾಗ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸಿಂಪಲ್ ಆಗಿ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಆ ಥರ, ತುಂಬ ಗ್ರ್ಯಾಂಡಾಗಿ ಏನಿಲ್ಲ. ಹಾಗೆ ಬೆಳಗ್ಗೆ ತಿಂಡಿ kadabu ಮಾಡಿದರು. ನಮ್ಮ ಮನೆದು ಮೋಟ್ರು ಕೆಟ್ಟೋಗಿತ್ತು, ಹಾಗಾಗಿ ನೀರು ಬರ್ತಾ ಇರಲಿಲ್ಲ. ಸರಿ ಮಾಡೋಕ್ಕೆ ಅಂತ ನಮ್ಮ ಪಕ್ಕದ ಮನೆಯೊಬ್ಬರು ಬಂದಿದ್ದರು, ಸರಿ ಮಾಡಿ ಕೊಟ್ಟೋದ್ರು. ನೀರು ಬಂತು ಇವಾಗ. ನಮಗೆ ಕರೆಂಟ್ ಇದ್ರೇ ನೀರು ಬರೋದು. ಇದು ಪಪ್ಪಾಯಿ ಮರ, ಹಣ್ಣು ತುಂಬಾ ಇದ್ದಾವೆ. ಹಾಗಾಗಿ ಒಂದು ಹಣ್ಣು ಕೊಯ್ಯೋಣ ಅಂತ ಹೇಳಿ ನಮ್ಮ ಅಪ್ಪಾಜಿ ಹಣ್ಣು ಕೊಯ್ತಾ ಇದ್ದಾರೆ. ತುಂಬ ಸ್ವೀಟಾಗಿರುತ್ತೆ, ಹಾಗಾಗಿ ತುಂಬ ಚೆನ್ನಾಗೂ ಇರುತ್ತೆ. ನಮ್ಮಮ್ಮ ಕೊಯ್ತಾ ಇದ್ದಾರೆ ಹಣ್ಣನ್ನು. ಎಷ್ಟು ಹಣ್ಣಾಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ, ಆದರೆ ನಾನು ತಿನ್ನಲ್ಲ, ಯಾಕಂದರೆ ಪಾಪುಗೆ ಶೀತ ಆಗುತ್ತೆ ಅಂತ. ಚೆನ್ನಾಗಿರುತ್ತೆ, ನಮ್ಮಪ್ಪ ಅಮ್ಮ ಎಲ್ಲ ತಿಂತಾ ಇದ್ದಾರೆ.
ಇದು ಬಂದು ದೊಡ್ಡ ಪತ್ರೆ ಎಲೆ, ನಾವು ಸಾಂಬಾರ್ ಬಳ್ಳಿ ಸೊಪ್ಪು ಅಂತ ಹೇಳ್ತೀವಿ. ಇದು ಮಕ್ಕಳಿಗೆ ಶೀತ ಆದಾಗೆಲ್ಲ ಇದನ್ನ ಕಾಯಿಸ್ಬಿಟ್ಟು ತಲೆಗಿಟ್ರೆ ಶೀತ ಕಮ್ಮಿ ಆಗುತ್ತೆ. ಹಾಗೆ ಇವತ್ತು ನಮ್ಮ ಮನೆಗೆ ಕೊನೆ ತೆಗಿಯಕ್ಕೆ ಬಂದಿದ್ದಾರೆ, ಅಡಿಕೆ ಬೀಳ್ತಿದೆ ಅಂತ ಅಡಿಕೆ ಕೊನೆ ತೆಗಿಯಕ್ಕೆ ಬಂದಿದ್ದಾರೆ. ಇದು ಎರಡನೇ ಕೊಯ್ಲು, ಫಸ್ಟ್ನೇ ಕೊಯ್ಲು ತೆಗ್ದಾಗಿದೆ, ಹಾಗಾಗಿ ಇದು ಎರಡನೇ ಕೊಯ್ಲು ತೆಗಿತಾ ಇದ್ದಾರೆ. ನೋಡಿ, ತೆಗ್ದಿರೋದನ್ನ ನಮ್ಮಪ್ಪ ತಗೊಂಡ್ ಬರ್ತಾ ಇದ್ದಾರೆ. ಇದು ಅಡಿಕೆ ಕೊನೆಗಳು ನೋಡಿ, ಅಡಿಕೆ ಈ ತರ ಇರುತ್ತೆ. ಅಡಿಕೆ ಕೊನೆನ ಈ ತರ ಉದುರು ಮಾಡೋದ್ರಿಂದ ಅಡಿಕೆ ಸುಲಿಯೋಕೆ ತುಂಬಾ ಸುಲಭ ಆಗುತ್ತೆ ಅಂತ ಈ ತರ ಕೊನೆನ ಉದುರು ಮಾಡ್ತಾರೆ. ಆವಾಗೆಲ್ಲ ಸುಲಿತಾ ಇದ್ರು, ಇವಾಗೆಲ್ಲ ಮಿಷನ್ ಬಂದಿದೆ. ಹಾಗಾಗಿ ಮಿಷನ್ಗೆ ಉದುರು ಮಾಡಿ ಹಾಕೋದ್ರಿಂದ ತುಂಬಾ ಸುಲಭ ಆಗುತ್ತೆ. ಅದಕ್ಕೆ ಈ ತರ ಉದುರು ಮಾಡ್ಕೊಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಅರಿಶಿಣ ಕಲರ್ ಆಗಿರೋದೆಲ್ಲ ಸ್ವಲ್ಪ ಬೆಳೆದಿದೆ, ಹಾಗಾಗಿ ಅದು ಅರಿಶಿಣ ಆಗಿದೆ. ನಾವು ಗೋಟ್ ಅಂತೀವಿ. ಇದು ಮಿಷನ್ಗೆ ಹಾಕಿರೋ ಅಡಿಕೆ ಕಟ್ ಮಾಡಿಬಿಟ್ಟು ಬೇಯಿಸ್ಬೇಕು, ಹಾಗಾಗಿ ನಮ್ಮಮ್ಮ ಕಟ್ ಮಾಡ್ತಾ ಇದ್ದಾರೆ. ಇದನ್ನ ಇನ್ನು ಬೆಂಕಿಲಿ ಬೇಯಿಸ್ಬೇಕು ನಾವು. ತುಂಬಾ ಇದ್ರೆ ಇದು ಹಂಡೆಲೆ ಬೇಯಿಸೋದು. ಇದನ್ನ ನಾವು ಮಾರಿದೀವಿ, ಹಸಿನೇ ಕೊಟ್ಟಿದೀವಿ. ಹಾಗಾಗಿ ಇದು ತಿನ್ನೋಕ್ಕೋಸ್ಕರ ಮಾತ್ರ, ಇಲ್ಲಿ ಎಲ್ಲಡಿಕೆ ತಿಂತಾರಲ್ವ, ಹಾಗಾಗಿ ತಿನ್ನೋಕ್ಕೋಸ್ಕರ ಮಾತ್ರ ನಾವು ಇಷ್ಟನ್ನ ಬೇಯಿಸ್ಕೊಳ್ತಾ ಇದ್ದೀವಿ. ಇದಿವಾಗ ಬೇಯಿಸ್ಕೊಂಡಿರೋ ಅಡಿಕೆ, ಇದು ನಾವು ಫುಲ್ ಹರಡಬೇಕು. ಇದು ಹರಡಿ ಬಿಸಿಲಲ್ಲಿ ಒಣಗಿ ಆದ್ಮೇಲೆ ಈ ತರ ಅಡಿಕೆ ಆಗುತ್ತೆ. ಇದಿನ್ನೂ ಒಣಗಿಲ್ಲ, ಇದಕ್ಕೆ 2-3 ಬಿಸಿಲು ಬೇಕಿನ್ನೂ.
ನಾನು ಮೊನ್ನೆ ಪಲಾವ್ ಎಲೆ ತಂದಿಟ್ಟಿದ್ದೆ ನೋಡಿ, ಇದು ನೀರು ಹೋಗುತ್ತಲ್ಲ ಅಲ್ಲೇ ನೆಡಬೇಕು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.